ಅಂಜಲಿ, ಏನಕ್ಕೆ ನನ್ನ ಬಗ್ಗೆ ವೀಡಿಯೋಸ್ ಎಲ್ಲ ನೀನು ಆಫೀಸರ್ಗೆ ತೋರಿಸಿದ್ಯಾ, ಸೀನಾನಿಗೆ ತೋರಿಸಿದ್ಯಾ, ಮಗು ವಿಷಯ ತೋರಿಸಿದ್ಯಾ, ಮತ್ತೆ ಇವಾಗ ಸುರೇಶ್ ಸುರೇಶ್ ಇದ್ದಾರೆ ನೈನ್ತ್ ಬ್ಲಾಕಲ್ಲಿ, ಅವನಿಗೆ ತೋರಿಸಿದ್ಯಾ? ಇವಾಗ ಅವ್ನು ತೋರಿಸಿದ್ರೆ ನಿನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ, ಯಾವ ಥರ ಮಾತಾಡ್ತಾ ಇದ್ದಾರೆ, ಯಾವ ರೇಂಜಲ್ಲಿ ನಿನ್ನ ಕೆಟ್ಟದಾಗಿ ಮಾತಾಡ್ತಾರೆ ನನಗೆ ಮಾತ್ರ ಗೊತ್ತು. ಅಂತ ಪ್ರೂಫ್ ಇದೆ. ನೀನು ಅಣ್ಣ ಅಂದ್ಬಿಟ್ಟು ಪ್ರೀತಿಯಿಂದ ಹೋಗ್ತೀಯ, ಹಿಂಗಿದೆನಾ ಹಿಂಗಿದೆ ಕಷ್ಟಕ್ಕೆ ಆಗ್ತಾರೆ ಅಂದ್ಬಿಟ್ಟು ಎಲ್ಲ ಸುಳ್ಳು. ನನ್ನ ಮಾತು ಕೇಳು, ನಿನಗೆ ನಿನಗೆ ಅರ್ಥ ಆಗತ್ತಾ ಇಲ್ಲ ಅರ್ಥ ಆಗಲ್ವಾ ನನಗೆ ಗೊತ್ತಾಗಲ್ಲ. ನೀನು ಒಂದು ಹೆಣ್ಣು, ತುಂಬ ನೀನು ನೋಡೋ, ನೀನು ತಪ್ಪು ಮಾಡಿದ್ಯಾ ತಪ್ಪು ಮಾಡಿದ್ಯಾ ನನಗೆ ಬೇಕಾಗಿಲ್ಲ. ಇಲ್ಲಿ ಬಂದಾಗ ಚೆನ್ನಾಗಿ ಜೀವನ ಮಾಡ್ತೀನಿ ಅಂತ ಅಷ್ಟು ಮಾತ್ರ ಹೇಳ್ದೆ, ನೀನು ಅದ್ರ ಅರ್ಥ ಆಗ್ತಾ ಇಲ್ಲ. ಎಲ್ಲ ಒಂದು ಕಡೆ ನೀನು ಕಾಪಾಡ್ಕೊ ಚೆನ್ನಾಗಿ. ನಾನು ನನ್ನ ಹತ್ರ ಅದೇ ಇದು ನಿನ್ನ ಹತ್ರ ನನಗೆ ಫೋನ್ ಮಾಡಿ ಕೇಳಿದೆ, ನೀನು ಕಷ್ಟ ಸುಖ ಎಲ್ಲ ನಾನು ನಿನಗೆ ಆಗ್ತದೆ. ಕಂಡವ್ರು ನಿನ್ಗೆ ದುಡ್ಡು ಹಾಕ್ಬೇಕು ಅವಶ್ಯಕತೆ ನನಗೇನಿಲ್ಲ. ನಾನೇ ನಿನ್ಗೆ ಕಷ್ಟ ಸುಖಕ್ಕೆ ನಿನ್ಗೆ ಅಮೌಂಟ್ ಏನಿದೆ ನಾನು ನಿನಗೆ ಹಾಕ್ಕೊಡ್ತಾ ಇದ್ದೆ. ಮಗು ಬರ್ಡೇ ದಿನ ಕೂಡ ನಿನಗೆ ನಿನ್ನೆ ಕೂಡ ಬರ್ತೀನಿ ಅಂದಿದ್ದೆ. ಏನು ಹೇಳಿದ್ದೀನಿ, ಬರ್ತೀನಿ ಕಣೋ ಹತ್ತು ಗಂಟೆಗೆ ಬರ್ತೀನಿ, ಅದಾದ್ಮೇಲೆ ಏನೇನು ಆಗುತ್ತೆ ನನಗೆಲ್ಲ ಗೊತ್ತು, ನೆನ್ನೆ ಬರಲ್ಲ ಅಂತ ಗೊತ್ತು, ನೀನು ಆಫೀಸ್ ಅಡ್ರೆಸ್ ಹೇಳಿದ್ದೆ. ಏನಕ್ಕೆ ಈ ಥರ ಸುಳ್ಳುಗಳು ಹೇಳ್ತಾ ಇದೆಯಾ? ಏನಕ್ಕೆ ಈ ಥರ ಸುಳ್ಳು ಹೇಳ್ಕೊಂಡು ಈ ಥರ ಹುಡುಗರ ಕೈಯಲ್ಲಿ ಮಾತಾಡಿಸ್ತೀಯಾ? ಹುಡುಗರಿಂದ ಏನು ನಿನ್ಗೆ ಸಿಗುತ್ತೆ? ಇಲ್ಲ ನಿನ್ಗೆ ಹುಡುಗರೇ ಮುಖ್ಯನಾ? ಇವಾಗ ಇವರಾಯ್ತು ಅವರಾಯ್ತು, ನನ್ನ ಹೊಡೆಯೋರು ಅನ್ಕೊಂಡು ನಾನು ಯಾರು ನನ್ನ ಹೊಡೆದಿ ಹೊಡೆಯೋದು ನಾನು ನನ್ನ ಬಾಟ್ಲಿ ಹೊಡೆದು ರಕ್ತ ಬಂದಂಗೆ ಹೊಡೆದಿದ್ದಾರೆ ಹೇಳು, ಎಗ್ಗಸ್ ಎದೆಗೆ ಓದಿದ್ದಾರೆ, ಕರ್ಕೊಂಡೋಗ್ಬಿಟ್ಟು ಕ್ಲಬ್ಬಲ್ಲಿ ಹೊಡೆದಿದ್ದಾರೆ, ರೋಡಲ್ಲಿ ಹೊಡೆದಿದ್ದಾರೆ, ಮತ್ತು ಕುಂಚ್ಕೊಂಡು ನಿನ್ನ ವಿಚಾರದಲ್ಲಿ ಹೊಡೆದಿದ್ದಾರೆ. ನೀನು ಅಲ್ಲಿ ಮಾತಾಡಿದ್ಯಾ? ನಿನ್ನೆ ಒಬ್ರು ಯಾರೋ ನಾನು ಥ್ರೆಟಿಂಗ್ ಕಾಲ್ ಮಾಡಿದ್ರು ನನಗೆ ಫೋನ್ ಮಾಡಿಬಿಟ್ಟು, ಅವಾಗ ನೀನು ಲೈನ್ಲಿದ್ದು ಮಾತಾಡಿದ್ಯಾ? ಅವ್ರು ಯಾರು ನನಗೆ ಗೊತ್ತಿಲ್ಲ. ನಾನು ಮಾಡಿದ ತಪ್ಪೇನು? ಒಂದೇ ಒಂದು ತಪ್ಪು ತಾನೆ, ಮಗು ಉಡ್ಸ್ಕೊಂಡಿತ್ತಾನೆ, ತಪ್ಪಾಗಿದೆ, ಮುಂದೆ ನಾನು ಕರೆಕ್ಟಾಗಿ ಬಾಳ್ತೀನಿ. ಒಂದು ನೀನು ನನಗೆ ಕಾಲ್ ಮಾಡಿದಾಗ ನಾನು ಯಾರ ಹತ್ರ ಹೋಗ್ಬಾರ್ದು, ಪಾಠ ಜೀವನ ನೋಡು ಎಲ್ಲ ನಾನು ಜೀವನ ನೋಡ್ತಾ ಇರ್ತಾನೆ, ಯಾವನ ಹತ್ರ ಹೋಗ್ತಾನೆ, ನೀನು ತಕ್ಕಂತಾನೆ ಬಾಳ್ಬೇಕು. ಯಾರೇ ಫೋನ್ ಮಾಡ್ರೋನು ಅಣ್ಣ ನನ್ನ ಗಂಡನ ವಿಚಾರಕ್ಕೆ ಮಾತಾಡ್ತೀವಿ, ಯಾಕೆ ಹಳೆ ವಿಚಾರಗಳನ್ನೆಲ್ಲ ಹೇಳ್ತೀವಿ ಒಂದು ಬಿಡ್ದಂಗೆ ಹೇಳು. ನರಕ ಕೊಡೋದು ನನಗೆ ನರಕ ಕೊಡ್ತಾ ಇದೆಯಲ್ಲ, ಅಲ್ಲಿ ಇವತ್ತು ನಿನ್ನ ಮೈಯಲ್ಲಿ ಶಕ್ತಿ ಇದೆ, ಎಲ್ಲ ಇದೆ, ನಾಳೆ ನಿನ್ನ ಹತ್ರ ಯಾರನ್ನ ನಿನ್ನ ಕಷ್ಟಕ್ಕೆ ಆಗ್ತಾರೆ, ನಿನಗೆಲ್ಲ ಹುಡುಗರು ಬರ್ತಾರೆ, ಎಲ್ಲ ಬರ್ತಾರೆ, ನಮ್ಮ ಸಪೋರ್ಟ್ ಮಾಡ್ತಾರೆ. ಒಂದೇ ಮಾತು ಹೇಳ್ತೀನಿ, ಜೀವನ ಮಾಡೋದು ಎಷ್ಟು ಕಷ್ಟ ಗೊತ್ತಮ್ಮ, ಒಂದು ಒಂಟಿ ಹೆಣ್ಣು ಎಷ್ಟು ಕಷ್ಟ ಇದೆ. ಕಷ್ಟಕ್ಕೆ ಸುಖಕ್ಕೆ ಬರೋರು ಬೇರೆಯವ್ರು. ಅಮ್ಮ ನಾನು ಚೆನ್ನಾಗಿದ್ರೆ ನಿನ್ನ ಹತ್ರ ಬರ್ತೀನಿ ಹೇಳಿದ್ರೆ ನಾನು ಚೆನ್ನಾಗಿ ಬರ್ತೀನಿ, ಚೆನ್ನಾಗಿ ಆಗ್ತದೆ. ನೀನು ಯಾರು ಅರ್ಥನೇ ಆಗ್ತಾಯಿಲ್ಲ ಅಂಜಲಿ. ನಿನಗೆ ಎಷ್ಟು ನಾನು ಬಿಡುಗಡೆ ಮಾಡಿ ನಿನಗೆ ಎಷ್ಟು ಬಿಡಿಸಿ ಬಿಡಿಸಿ எவ்வளோ நான் உனக்கு சொன்னா கூட உனக்கு நான் புரியவே மாட்டேன் சொல்றது. எனக்கு கால் பண்ணால் என் நம்பர் பிளாக் லிஸ்ட் போடுறேன், சுவிச் ஆஃப் பண்ணுறேன். நைன் டபுள் ஃபோர் நம்பர்லேருந்து அவங்களுக்கு கால் பண்ணி நைட்டு மூணு மணிக்கு நீ பேசினிக்கிற, எதுக்கு பேசுகிற, என்னதுக்கு பேசுற? வாட்ஸ்அப் நம்பர் வேற ஒரு நம்பர் என்னை பிளாக் பண்ணுறேன், அஞ்சு ஃப்ரெண்ட்ஸ்னு போட்டு வச்சுக்கிறேன். எவ்வளோ பேர் எவ்வளோ நம்பர் உன்னை அசாயம் பேசுறாங்க அஞ்சலி. அப்படி பண்ணுறே அது என்ன நினைப்பாங்க தெரியுமா? ஒரு பொண்ணா நினச்சி இப்படி பண்ணுறே அஞ்சலி, கொஞ்சமாச்சும் உனக்கு எங்கள் அக்கா தங்கச்சி பற்றி நீ பேசுறியே, மனசாட்சிக்கு அஞ்சலி. இதே பெங்களூரில் இங்கேயே இருந்துக்குன்னு பக்கத்துலேருந்து போய் சொல்றியே, உன் புள்ள நாளைக்கு வேலைக்கு போய் நாளைக்கு உன் புள்ள ஸ்கூல் போச்சுன்னா எங்கள் அம்மா ஓடி போயிட்டான்னு கெட்ட பேர் வரக்கூடாதானே. இது புள்ள இப்போ அம்மா.